ಈ ದಿನ ಸಂಜೆ ಜಗಜ್ಯೋತಿ ಬಸವೇಶ್ವರರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಮೈಸೂರು ವಕೀಲರ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ವಿ. ಮೈಸೂರಿನ ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿ ಈ ಕಾರ್ಯಕ್ರಮ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಜಗದ್ಗುರು ಶ್ರೀ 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 ದೇಶಿಕೇಂದ್ರ ಮಹಾಸ್ವಾಮಿಗಳು ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಉದ್ಘಾಟಕರಾಗಿ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ನಾಡೋಜ ನ್ಯಾಯಮೂರ್ತಿ ಡಾಕ್ಟರ್ ಶಿವರಾಜ್ ಪಾಟೀಲ್ರು ಆಗಮಿಸಿದರು. ಅವರು ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ನ ಚೇರ್ಮ್ಯಾನ್ ಆದ ಮಿಟ್ಟಲ್ ಕೋರ್ಟ್ ಸಹ ಆಗಮಿಸಿದರು. ಮುಖ್ಯ ಅತಿಥಿಯಾಗಿ ಮೈಸೂರಿನ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಉಷಾರಾಣಿ ಸಾಹೇಬರು ಆಗಮಿಸಿದರು. ಇವರ ಎಲ್ಲರ ಸಮ್ಮುಖದಲ್ಲಿ ನಾವು ಸಂಘದವರು ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ನೆರವೇರಿಸಿದ್ವಿ. ಇದು ಜಗಜ್ಯೋತಿ ಬಸವೇಶ್ವರರ ಬಗ್ಗೆ ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳು ಭಾಳ ಸೊಗಸಾಗಿ
ಆ ಪುಸ್ತಕ ಮರುಮುದ್ರಣ.
ನ್ಯಾಯಾಧೀಶರುಗಳಿಗೆ, ನಮ್ಮ ನ್ಯಾಯವಾದಿಗಳಿಗೆ ಯಾವ ರೀತಿ ಅವರ ಸಂದೇಶವನ್ನು ನಾವು ಮೈಗೂಡಿಸ್ಕೊಬೇಕು, ಅವ್ರ ತತ್ವಗಳನ್ನ, ಬಸವೇಶ್ವರರ ತತ್ವಗಳನ್ನ ಯಾವ ರೀತಿ ಮೈಗೂಡಿಸ್ಕೋಬೇಕು, ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ರು. ಭಾಳ ಸಂತೋಷ ಪಟ್ವಿ. ಅದ್ಧೂರಿಯಾಗಿ ಕಾರ್ಯಕ್ರಮ ಭಾಳ ಹೇಳಿದ್ರು. ನ್ಯಾಯಮೂರ್ತಿಗಳಾದ ಶಿವರಾಜ್ ಪಾಟೀಲ್ರು ಹೇಳಿದ್ರು, 4 ಗುಣಗಳನ್ನ ನಾವು ಮೈಗೂಡಿಸ್ಕೊಬೇಕು: ಶ್ರದ್ಧೆ, ವಿನಯ, ಆಸಕ್ತಿ, ಪರಿಶ್ರಮ. ಇವೆಲ್ಲ ಇದ್ದರೆ ಮಾತ್ರ ವಕೀಲರಾಗಿ ಏಳಿಗೆ ಆಗೋಕ್ಕೆ ಸಾಧ್ಯ. ದಯೆಯೇ ಧರ್ಮದ ಮೂಲವಯ್ಯ ಅಂತ ಬಸವಣ್ಣವ್ರು ಏನು ಹೇಳಿದ್ದಾರೆ, ದಯೆ ಇಲ್ಲದಿರೋ ಧರ್ಮ ಏನೂ ಪ್ರಯೋಜನ ಇಲ್ಲ, ಮಾನವತೆ ಇಲ್ಲದಿರೋ ಮನುಷ್ಯ ಯಾವುದಕ್ಕೂ ಪ್ರಯೋಜನ ಇಲ್ಲ. ದಯೆನ ಮೈಗೂಡಿಸ್ಕೊಬೇಕು ಧರ್ಮದಲ್ಲಿ, ಮಾನವೀಯತೆ ಇರಬೇಕು, ಬರೀ ಮನುಷ್ಯರಾದರೆ ಸಾಲದು ಅಂತ ವಕೀಲರಿಗೆ ಹಿತನುಡಿ ಹೇಳಿದ್ರು. ಶ್ರಮ ಪಡಬೇಕು ವಕೀಲರು. ಬಡವರು ಯಾರಿದ್ದಾರೆ ಅವ್ರಿಗೆ ನ್ಯಾಯಾಧೀಶರು ನ್ಯಾಯ ಕೊಡೋರಾದರೆ ವಕೀಲರು ನ್ಯಾಯ ಕೊಡಿಸೋರು. ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು ವಕೀಲರು, ಶ್ರದ್ಧೆಯಿಂದ ಕೆಲಸ ಮಾಡಿ ಅಂತ ಸಲಹೆ ನೀಡಿದರು ಸರ್.